ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಬೀಳವಾರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘಟನೆ ವತಿಯಿಂದ ಸಾಮಾಜಿಕ ಅರಣ್ಯೀಕರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಯಡ್ರಾಮಿ ಸುದ್ದಿ. ಯಡ್ರಾಮಿ ತಾಲೂಕಿನ ಬೀಳವಾರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘಟನಾ ವತಿಯಿಂದ ಸಾಮಾಜಿಕ ಅರಣ್ಯೀಕರಣ ಜನಜಾಗೃತಿ ಕಾರ್ಯಕ್ರಮ ಬೀಳವಾರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಅಯ್ಯಣ್ಣಮುತ್ಯ ದೇವಸ್ಥಾನದ ಹತ್ತಿರ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಕುರಿತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘಟನೆಯ ಯೋಜನೆ ಅಧಿಕಾರಿಗಳಾದ ದಿನೇಶ್ ಸರ್ ಹಾಗೂ ಗ್ರಾಮಸ್ಥರಾದ ಅಯ್ಯಣ್ಣಗೌಡ ಕೊಡಮನಹಳ್ಳಿ ಮತ್ತು ಮಲ್ಲಣ್ಣಗೌಡ ಕೊಡಮನಹಳ್ಳಿ ಹಾಗೂ ಕೃಷಿ ಮೇಲ್ವಿಚಾರಕರಾದ ರಾಜಾವಲಿ ಹಾಗೂ ರಾಜು ಕರ್ಕಳ್ಳಿ ಹಾಗೂ ಜೇವರ್ಗಿ ತಾಲೂಕಾ ಮತ್ತು ಯಡ್ರಾಮಿ ತಾಲೂಕಿನ ಶೌರ್ಯ ವಿಪತ್ತು ಘಟಕದ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಆರಾಧ್ಯ ದೈವಮೂರ್ತಿ ಮಂಜುನಾಥ ಸ್ವಾಮಿಯನ್ನು ಸ್ಮರಿಸುತ್ತಾ ಇಂದು ಬೀಳವಾರ ವಲಯದ ಬೀಳವಾರ ಕಾರ್ಯಕ್ಷೇತ್ರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸಾಮಾಜಿಕ ಅರಣ್ಯೀಕರಣ ಅರಣ್ಯೀಕರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಈ ಗ್ರಾಮದ ಹಿರಿಯರು ಮತ್ತು ಗಣ್ಯರಾದಂಥ ಅಯ್ಯಪ್ಪ ಗೌಡ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮತ್ತು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ತಾ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕಿನ ಯೋಜನಾಧಿಕಾರಿಗಳಾದ ಮಾನ್ಯ ಶ್ರೀ ದಿನೇಶ್ ಸರ್ ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತಿದ್ದೇನೆ. ಹಾಗೂ ವಲಯದ ಮೇಲ್ವಿಚಾರಕರು ಮತ್ತು ನಮ್ಮ ರಿಕವರಿ ಮೇಲ್ವಿಚಾರಕರು ಹಾಗೂ ನಮ್ಮ ಸ್ಥಳೀಯ ಸೇವಾ ಪ್ರತಿನಿಧಿ ಹಾಗೂ ಎಲ್ಲ ವಲಯ ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿಗಳು ಮತ್ತು ನಮ್ಮ ಶೌರ್ಯ ವಿಪತ್ತು ಘಟಕದ ನಿರ್ವಹಣಾ ಕಾರ್ಯದರ್ಶಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ಸಹ ಒಂದೇ ಮಾತಿನಲ್ಲಿ ಹೃದಯಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಎಲ್ಲರೂ ಸಹ ಒಳ್ಳೆ ರೀತಿಯಾಗಿ ಈ ಕಾರ್ಯಕ್ರಮ ಮಲ್ಲಂಗೌಡ ಸರ್ ಅವರಿಗೂ ಸಹ ಮಲ್ಲಂಗೌಡ ಸರ್ ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಒಳ್ಳೆ ರೀತಿಯಾಗಿ ಗಿಡ ನಾಟಿಯನ್ನು ಮಾಡಿ ಶೌರ್ಯ ವಿಪತ್ತು ಘಟಕದಿಂದ ನಾಟಿ ನಿರ್ವಹಣೆಯನ್ನು ಮಾಡಿದ್ದೀರಿ. ಮುಂದಿನ ಈ ನಿರ್ವಹಣೆಯನ್ನು ಜವಾಬ್ದಾರಿಯನ್ನು ಈ ಕಮಿಟಿಯ ಜವಾಬ್ದಾರಿ ಆಗಿರುತ್ತದೆ. ದಯವಿಟ್ಟು ತಾವೆಲ್ಲರೂ ಇದನ್ನು ಮುಂದಿನ ರೀತಿಯಲ್ಲಿ ಒಳ್ಳೆ ರೀತಿಯ ನಿರ್ವಹಣೆಯನ್ನು ಮಾಡಿಕೊಂಡು ಹೋಗಬೇಕಾಗಿ ಕೇಳಿಕೊಳ್ಳುತ್ತಾ ಮುಂದಿನ ಮಾಹಿತಿ ಮಾರ್ಗದರ್ಶನವನ್ನು ಈ ಕಾರ್ಯಕ್ರಮ
ಹತ್ತು ಹಲವು ಕಾರ್ಯಕ್ರಮಗಳ ಅಡಿಯ ಅಡಿಯಲ್ಲಿ ಆ ಒಂದು ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಗ್ರಾಮದಲ್ಲಿರುವಂತಹ ಸಮಸ್ಯೆಗಳನ್ನು ಗುರುತಿಸಿಕೊಂಡು ಆ ಸಮಸ್ಯೆಗೆ ಪೂರಕವಾದ ಸ್ಥಳೀಯ ಸಹಭಾಗಿತ್ವವನ್ನು ಪಡೆದುಕೊಂಡು ಸಮಸ್ಯೆಗೆ ಪರಿಹಾರವನ್ನು ಕೈಗೊಳ್ಳುವಂಥದ್ದು ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಜವಾಬ್ದಾರಿ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಮುಖ್ಯ ಉದ್ದೇಶ ಆಗಿದೆ. ಈ ನಿಟ್ಟಿನಲ್ಲಿ ನಾವು ಹೇಳೋದಾದರೆ ಊರಿಗೆ ಬೇಕಾಗಿರುವಂತಹ ಪ್ರಥಮವಾಗಿ ಏನು ಊರಿನಲ್ಲಿರುವ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡುವಂಥದ್ದು, ದೇವಸ್ಥಾನಗಳ ಸ್ವಚ್ಛತೆ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು, ಊರಿನ ಜನರಿಗೆ ಶುದ್ಧ ಕುಡಿಯೋ ನೀರಿನ ಘಟಕಗಳನ್ನು ತೆರೆದುಕೊಡುವಂಥದ್ದು, ಹಾಗೆ ಊರಿನಲ್ಲಿ ಕೆರೆ ಉಪಯೋಗಿಸಲಾಗಿರೋದು ಏನು ಹೂಳು ತುಂಬಿಕೊಂಡಿರುವಂತಹ ಕೆರೆ ಏನಿರ್ತದೆ ಅದರ ಒಂದು ಕಾಯಕಲ್ಪವನ್ನು ಮಾಡುವಂಥದ್ದು, ಅಭಿವೃದ್ಧಿ ಕಾರ್ಯ ಕಾರ್ಯವನ್ನು ಮಾಡುವಂಥದ್ದು. ಇನ್ನು ಊರಿನ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆಯನ್ನು ಗಮನದಲ್ಲಿರಿಸಿಕೊಂಡು ಆ ಶಿಕ್ಷಕರ ಒಂದು ಭರ್ತಿ ಮಾಡುವಂತಹ ಕೆಲಸ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಾಡ್ತಾ ಬಂದಿದ್ದೇವೆ. ಈ ಭಾಗಗಳಲ್ಲಿ ಕೂಡ ನಾವು ಅಸಹಾಯಕರನ್ನು ಗುರುತಿಸಿ ಅವರಿಗೆ ವಾತ್ಸಲ್ಯ ಮನೆ ಕಟ್ಟಿಕೊಡುವಂತಹ ಕಾರ್ಯಕ್ರಮವನ್ನು ಕೂಡ
ಮಾತಾಡ್ಬೇಡ,
ಏ ಮಾತಾಡಿ ಸರ್.
ಮಾತಾಡ್ರಿ ಕೃಷಿ ಇಲಾಖೆ ಅಧಿಕಾರಿ ಅವರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಗಿಡಗಳನ್ನು ನೆಡುವುದು, ಅನೇಕ ಹಲವಾರು ಕೆಲಸಗಳನ್ನು ನಮ್ಮ ಗ್ರಾಮದಲ್ಲಿ ಮಾಡಿರುತ್ತಾರೆ. ಅವರಿಗೆ ಈ ಕೆರೆ ಹೂಳೆತ್ತುವುದು ಸಹಿತ ಎಲ್ಲ ಹಿಡಿದು ಭಾಳಷ್ಟು ಕಾರ್ಯಕ್ರಮಗಳು ಅವರು ಹಾಕಿಕೊಂಡಿದ್ದಾರೆ. ಅದೇ ಅದೇ ರೀತಿ ಈಗ ನಮ್ಮ ಶಾಲೆಯಲ್ಲಿ ಆ ಶಿಕ್ಷಕರ ಕೊರತೆ ಇದ್ದರು ಆ ಕೊರತೆಯನ್ನು ನೀಗಿಸ್ತೀವಿ ಅಂತ ಹೇಳ್ತಾರೆ. ಇವೆಲ್ಲ ನಮ್ಮ ಗ್ರಾಮದ
ಅಭಿವೃದ್ಧಿಗೆ.
ಎಲ್ಲರೂ ಜನರು ಸಹಕರಿಸಿ ಅವರ ಒಂದು ಕೆಲಸವನ್ನು ನಾವೆಲ್ಲ ತೆಗೆದುಕೊಳ್ಬೇಕಂತ ಹೇಳಿ.
ಮತ್ತು ಅಸಹಾಯಕ ನಿರ್ಗತಿಕರಿಗೆ ಒಂದು ಹೊತ್ತಿನ ಊಟಕ್ಕೂ ಕೂಡ ಸಾಮರ್ಥ್ಯ ಇಲ್ಲದಿದ್ದವರನ್ನ ಗುರುತಿಸಿ ಅವರಿಗೆ ಮಾಸಿಕ ಒಂದು ಸಾವಿರ ಮಾಸಾಶನವನ್ನು ಕೊಡುವಂತಹ ವ್ಯವಸ್ಥೆಯನ್ನು ಗ್ರಾಮಾಭಿವೃದ್ಧಿ ಯೋಜನೆ ಕಡೆಯಿಂದ ನಾವು ಮಾಡ್ತಾ ಇದ್ದೀವಿ. ಊರಿನ ಸಂಘದ ಸಂಘಟನೆ ಮಾಡುವಂಥದ್ದು, ಹಾಗೆ ಸಂಘದ ಸದಸ್ಯರ ಮಕ್ಕಳಿಗೆ ಉತ್ತಮ ವ್ಯಾಸಂಗಕ್ಕೆ ಏನು ವೃತ್ತಿಪರ ಶಿಕ್ಷಣಕ್ಕೆ ಪೂರಕವಾಗಿ ಸುಜ್ಞಾನ ನಿಧಿ ಶಿಷ್ಯ ವೇತನವನ್ನು ನೀಡುವಂಥದ್ದು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಪ್ರಮುಖವಾಗಿ ಬೀಳವಾರ ಗ್ರಾಮದ ಏನು ಸಹಭಾಗಿತ್ವ, ಒಂದು ಸಹಕಾರ ತುಂಬ ಚೆನ್ನಾಗಿದ್ದು, ಈ ಎಲ್ಲ ಕಾರ್ಯಕ್ರಮಗಳನ್ನು ಶುದ್ಧಗಂಗಾ ಒಂದು ಹೊರತುಪಡಿಸಿ ಉಳಿದ ಎಲ್ಲ ಕಾರ್ಯಕ್ರಮಗಳನ್ನು ಬೀಳವಾರ ಗ್ರಾಮ ಇವತ್ತು ಸದುಪಯೋಗ ಪಡೆದುಕೊಂಡಿದ್ದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ಮುಂದಿನ ದಿನಗಳಲ್ಲಿಯೂ ಕೂಡ ಪೂಜ್ಯರ ಕಾರ್ಯಕ್ರಮಗಳಿಗೆ ಸ್ಥಳೀಯ ಮುಖಂಡರು ಅಥವಾ ಸ್ಥಳೀಯ ಮುಖ್ಯಸ್ಥರು, ಊರ ಹಿರಿಯರು ಎಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಸಹಕಾರಗಳನ್ನು ಕೊಡ್ತಾ ನಮ್ಮ ಜೊತೆಗೆ ಕೈ ಜೋಡಿಸಿ ಊರ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮಂಜುನಾಥಾಯ ನಮಃ. ಎಲ್ಲ ಊರ ಗಣ್ಯರು ಹಾಗೂ ಮುಖಂಡರು ಎಲ್ಲರೂ ಉಪಸ್ಥಿತರಿದ್ದೀರಿ, ಎಲ್ಲರಿಗೂ ಕೂಡ ವಂದಿಸಿಕೊಳ್ಳುತ್ತಾ ಒಂದು ಬೀಳವಾರ ಗ್ರಾಮದಲ್ಲಿ ಸಾಮಾಜಿಕ ಅರಣ್ಯೀಕರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಒಂದು ದೇವಸ್ಥಾನದ ಆವರಣದಲ್ಲಿ ನಾವು ಗಿಡ ನಾಟಿ ಮಾಡುವಂತಹ ಒಂದು ಸಾಮಾಜಿಕ ಅರಣ್ಯೀಕರಣ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೇವೆ. ಆ, ಪೂಜ್ಯರ ಆ, ಸಾಕಷ್ಟು ಸಾವಿರಾರು ಸಮಾಜಮುಖಿ ಕೆಲಸಗಳಲ್ಲಿ ಈ ಅರಣ್ಯೀಕರಣವು ಕೂಡ ಒಂದಾಗಿದೆ. ಮುಖ್ಯವಾಗಿ ರಾಜ್ಯದೆಲ್ಲೆಡೆ ಎಲ್ಲ ಕಡೆಗಳಲ್ಲಿ ಈ ಒಂದು ಮಣ್ಣಿನ ಸವಕಳಿಯನ್ನು ತಡೆಗಟ್ಟುವುದು ಮತ್ತು ಅಂತರ್ಜಲದ ಮಟ್ಟ ಹೆಚ್ಚಿಸುವುದು, ಕಾಲ ಕಾಲಕ್ಕೆ ಆ, ಬೇಕಾಗಿರುವಂತಹ ಮಳೆ ಆ, ಮಳೆಯ ಒಂದು ಅಭಾವವನ್ನು ಅರ್ಥೈಸಿಕೊಂಡು ಎಲ್ಲ ಕಡೆಗಳಲ್ಲಿ, ಇನ್ನು ಕಾಡು ಪ್ರದೇಶಗಳಲ್ಲಿ ಹಣ್ಣಿನ ಕಾಡು ಹಣ್ಣಿನ ಗಿಡಗಳನ್ನು ನಾಟಿ ಮಾಡೋದ್ರ ಮುಖಾಂತರ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗಲಿಕ್ಕೆ, ಎಲ್ಲ ರೀತಿಯ ಒಂದು ಪರಿಸರದ ಒಂದು ರಕ್ಷಣೆ.
ಏ ಬರ್ರಿ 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 ಬರ್ರಿ.
ನಡೆದಕ್ಕೆ ನಡೆದಿರ್ತಕ್ಕಂಥ ಧರ್ಮಸ್ಥಳದ ಕ್ಷೇತ್ರದ ಗ್ರಾಮ ಅಭಿವೃದ್ಧಿ ಸಮಿತಿಯ ವತಿಯಿಂದ ನಮ್ಮೂರಿನಲ್ಲಿ ಒಂದು ಗಿಡ ನೆ- ನೆಟ್ಟಿದ್ದರಿಂದ ಅದಕ್ಕೆ ನಮ್ಮೂರಿನ ಜನರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಎಲ್ಲ ರೀತಿಯ ತನು ಮನ ಧನ ಎಲ್ಲದರಿಂದ ಅವರು ಸಹಾಯ ಮಾಡ್ತಿದ್ದಾರೆ. ಅವರಿಗೆ ನಾವು
ಸ್ವಲ್ಪ ಚೆಕ್ ಮಾಡ್ಕೊ, ನಿಂಗೆ ಚೆಕ್ ಮಾಡ್ಕೊ.
ಒಂದ್ ಐತೆ ಅಂದಲ್ಲ.
ಗಿಡ ಹೆಂಗ?